ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
Ganesha ವಿಸರ್ಜನೆ ವೇಳೆ ನಡೆದಂತ ಗಲಾಟೆಯಿಂದಾಗಿ ಪ್ರಕ್ಷುಬ್ಧಗೊಂಡಿದ್ದ ಮದ್ದೂರು ಸದ್ಯ ಶಾಂತವಾಗಿದೆ. ಆದರೆ ಗಲಾಟೆಯ ಬೆನ್ನಲ್ಲೇ ನಡೆದಿರುವಂತಹ ರಾಜಕೀಯ ಬೆಳವಣಿಗೆಗಳಿತ್ತಲ್ಲ, ಅದು ಈ ವಿವಾದವನ್ನ ಜೀವಂತವಾಗಿಟ್ಟಿವೆ. ಸದ್ಯ ಆಗಿರೋದೇನು ಅಂತ ಅಂದ್ರೆ, ನಿನ್ನೆ ಮದ್ದೂರಿನಲ್ಲಿ ಬಿಜೆಪಿ ನಾಯಕ ಸಿ ಟಿ ರವಿ ಪ್ರಚೋದನಕಾರಿ ಭಾಷಣ ಮಾಡಿದ್ರು. ತೊಡೆನೂ ಮುರಿತೀವಿ, ತಲೆನೂ ತೆಗಿತೀವಿ ಅಂತ ಹೇಳಿದ್ರು. ಇದೇ ಹೇಳಿಕೆಗೆ ಸಿ ಟಿ ರವಿ ವಿರುದ್ಧ ಈಗ ಕೇಸ್ ಬಿದ್ದಿದೆ. ಇದು ಮತ್ತೊಂದು ಜಟಾಪಟಿಗೆ ಕಾರಣ ಆಗಿದೆ.
ತೊಡೆನೋ ಮುರಿತೀವಿ, ತಲೆನೋ ತೆಗೀತೀವಿ ಹೇಳಿಕೆ ಸಿ ಟಿ ರವಿ ವಿರುದ್ಧ ಬಿತ್ತ ಕೇಸ್.
ನಮಗ್ ತೊಡೆ ತಟ್ಟ ಕೆಲಸ ಮಾಡಬೇಡಿ, ತೊಡೆನೂ ಮುರಿತೀವಿ, ತಲೆನೂ ತೆಗಿತೇವೆ.
ಸಿ ಟಿ ರವಿ ವಿರುದ್ಧ ಕೇಸ್, ಕೇಸರಿ ಪಡೆ ಕೆಂಡಾಮಂಡಲ, ಕೈ ನಾಯಕರ ಸಮರ್ಥನೆ.
ಇದರ ಅಪ್ಪ ಅನ್ನೋ ಕೇಸ್ಗಳನ್ನ ಹುಡುಕಿ ಹಾಕುವಂತ ಶಕ್ತಿ ಬಿಜೆಪಿಗಿದೆ. ಕೇಂದ್ರದಲ್ಲೂ ಇರ್ತೀರಿ ಇರ್ತೀರಿ ಮುಂದೆ ರಾಜ್ಯದಲ್ಲೂ ಬರ್ತೀರಿ ನಾವು. ಅವಾಗ ನಿಮ್ಮ ಕತೆ ಏನಾಗ್ಬೋದು ಅಂತ ಯೋಚನೆ ಮಾಡಿ.
ಬಟ್ ಅವ್ರ ಮಾತು, ಅವ್ರ ಭಾಷೆ, ಅವರ ನಡತೆ ಎಲ್ಲ ಇದು ಜನಜಾಗೃತಿ ಆಗಿದೆ.
ಕಲ್ಲು ಹೊಡೆದ್ರೆ ನಾನ್ ಸಹಿಸಲ್ಲ, ನೂರು ಕೇಸ್ ಹಾಕಿಸಿದ್ರು ಹೆದರಲ್ಲ, ರವಿ ಬೆಂಕಿ.
ಹಿಂದೂ ಸಮಾಜದ ಸಲುವಾಗಿಯೇ ರಾಜಕಾರಣಕ್ಕೆ ಬಂದಿದ್ದೇನೆ, ರಾಷ್ಟ್ರದ ಸಲುವಾಗಿಯೇ ರಾಜಕಾರಣಕ್ಕೆ ಬಂದಿದ್ದೇನೆ. ನೂರು ಎಫ್ ಐ ಆರ್ ಹಾಕಿರು ಎದುರಿಸ್ತೇವೆ, ನೂರು ಎಫ್ ಐ ಆರ್ ಹಾಕಿರು ಎದುರಿಸ್ತೇವೆ, ನೂರು ಎಫ್ ಐ ಆರ್ ಹಾಕಿರು ಎದುರಿಸ್ತೇವೆ.
ಬೆಂಕಿ ಮಾತು ಮಾತಲ್ಲೂ ಸಿ ಟಿ ರವಿ ಬೆಂಕಿಯನ್ನೇ ಉಗುಳಿದ್ರು. ನಿನ್ನೆ ಮದ್ದೂರಿನಲ್ಲಿ ಸಾಮೂಹಿಕ ಗಣೇಶ ವಿಸರ್ಜನೆಯಲ್ಲಿ ಭಾಗಿಯಾಗಿದ್ದ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಅಬ್ಬರಿಸಿ ಬೊಬ್ಬಿರಿದಿದ್ರು. ಎಲ್ಲರ ಮಾತು ಭಾಷಣ ಒಂದು ಲೆಕ್ಕವಾದ್ರೆ ಸಿ ಟಿ ರವಿ ಭಾಷಣ ಬೇರೆ ಲೆವೆಲ್ನಲ್ಲೇ ಇತ್ತು.
ಐದು ಪರ್ಸೆಂಟ್ ಇದ್ದಾಗಲೇ ಈ ನಮೂನೆ ಬಾಲ ಬಿದ್ದವರು ಐವತ್ತು ಪರ್ಸೆಂಟ್ ಆದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಬದುಕಕ್ಕಾಗತ್ತಾ? ಮಕ್ಕಳು ಮೊಮ್ಮಕ್ಕಳು ಬದುಕಬೇಕಾ ಬೇಡವೋ? ಮಧುರಮ್ಮನ ಪೂಜೆ ಆಗ್ಬೇಕೋ ಬೇಡವೋ? ನಾವೆಲ್ಲ ಹುಟ್ಟಗಾರರು, ನಮಗ್ ತೊಡೆ ತಟ್ಟ ಕೆಲಸ ಮಾಡಬೇಡಿ, ತೊಡೆನೂ ಮುರಿತೀವಿ, ತಲೆನೂ ತೆಗಿತೇವೆ. ನಮಗೆ ತೊಡೆ ತಟ್ಟಿ ಸವಾಲ್ ಹಾಕಿದ್ರೆ ತೊಡೆ ಮುರಿಯೋಕ್ಕೂ ಬಂತು. ಕಲ್ಲು ಹೊಡೆದವನ್ನ ಕಲ್ಲಿನ ಒಳಗೆ ಸಮಾಧಿ ಮಾಡುವ ತಾಕತ್ತು ಹಿಂದೂ ಸಮಾಜಕ್ಕಿದೆ ಅಂತ ತೋರಿಸ್ಲಿಕ್ಕೆ ಬಂದಿದ್ದೇವೆ.
ಕೇಳಿದ್ರಲ್ಲ, ತೊಡೆನೋ ಮುರಿತೀವಿ, ತಲೆನೋ ತೆಗೀತೀವಿ, ಕಲ್ಲಿನೊಳಗೆ ಸಮಾಧಿ ಮಾಡುವ ತಾಕತ್ತು ತೋರಿಸಲು ಬಂದಿದ್ದೇವೆ. ಇದೇ ಇದೇ ಮಾತುಗಳೇ ಇದೀಗ ಸಿ ಟಿ ರವಿಗೆ ಸಂಕಷ್ಟ ತಂದಿವೆ. ಪ್ರಚೋದನಾಕಾರಿ ಭಾಷಣ ಮಾಡಿದ ಆರೋಪ ಹಾಗೂ ಸಮುದಾಯಗಳ ಮಧ್ಯೆ ದ್ವೇಷ ಹುಟ್ಟಿಸುವ ರೀತಿ ಭಾಷಣ ಮಾಡಿದ ಆರೋಪದ ಮೇಲೆ ಪಿಎಸ್ಐ ಮಂಜುನಾಥ ದೂರನ್ನು ಆಧರಿಸಿ ಮದ್ದೂರು ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ.
ಅವರೇನೋ ದ್ವೇ ದ್ವೇಷ ಭಾಷಣ ಮಾಡಿದ್ದಾರೆ ಅಂತ ಹೇಳಿ ಅವರು F I R ಮಾಡಿದ್ದಾರೆ. ಅದು ಮುಂದೆ ಏನು ಕ್ರಮ ತಗೋಬೇಕು ಅವ್ರು ತಗೊಳ್ತಾರೆ.
ಆದರೆ ಸಿ ಟಿ ರವಿ ತಮ್ಮ ಮಾತುಗಳನ್ನ ಸಮರ್ಥಿಸಿಕೊಂಡಿದ್ದಾರೆ. ನನ್ನ ಮಾತಿಗೆ ನಾನು ಬದ್ಧ ಎಂದಿದ್ದಾರೆ. ಆದರೆ ಈ ಮಾತಿಗೆ ತಿರುಗೇಟು ಕೊಟ್ಟ ಮಂಡ್ಯ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ಮಾಜಿ ಮಂತ್ರಿ ಆಡೋ ಮಾತಾಗಿದು ಅಂತ ಕಿಡಿಕಾರಿದ್ದಾರೆ.
ಸತ್ಯ ಹೇಳೋದನ್ನು ಬಿಡಲಿಕ್ಕೂ ಸಾಧ್ಯ ಇಲ್ಲ. ನಾನು ನಿನ್ನೆ ಮದ್ದೂರಿನಲ್ಲಿ ಬಾ ಮಾತಾಡಿರೋದು, ನೀವು ಆ್ಯಕ್ಷನ್ ಮಾಡಿದರೆ ನಮ್ಮ ರಿಯಾಕ್ಷನ್ ಇರುತ್ತೆ, ನಮ್ಮ ಸಹನೆಗೂ ಒಂದು ಮಿತಿ ಇದೆ ಅನ್ನೋದನ್ನು ಹೇಳಿದ್ದೀನಿ.
ಒಬ್ಬ ಒಬ್ಬ ಮಾಜಿ ಮಂತ್ರಿ, ನ್ಯಾಷನಲ್ ಪಾರ್ಟಿ ಜನರಲ್ ಸೆಕ್ರೆಟರಿ, ಒಬ್ಬ ಸಂ ವಿಧಾನ ಪರಿಷತ್ ಕಾಲು ಮುರಿತೀವಿ ಅಂದಂಗೆ ತಾನೇ ಅದು. ಏನು ಅರ್ಥ ಅದು? ಕಾಲು ಮುರಿತೀವಿ, ಕೈ ಮುರಿತೀವಿ ಅಂತ ಹೇಳಿ ಭಾಷೆನ ಉಪಯೋಗಿಸ್ತಾರೆ ಅಂದರೆ ಯಾವ ರೀತಿ ಇವ್ರಿಗೆ ಹೇಳೋದು? ಈಗ ನಮಗೂ ಬಾಯಿ ಹೇಳಕ್ಕೆ ಬರುತ್ತೆ ಅಂತ ನಾವು ಹೇಳೋಕ್ಕಾಗತ್ತಾ?
ಇಷ್ಟೇ ಅಲ್ಲ, ನೂರು ಎಫ್ಐಆರ್ ದಾಖಲಿಸಿದ್ರು ಎದುರಿಸ್ತೀವಿ ಅಂತ ಸಿ ಟಿ ರವಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ರವಿ ನಡತೆ ಜಗಜ್ಜಾಹೀರಾಗಿದೆ ಅಂತ ಡಿಸಿಎಂ ಡಿಕೆ ತಿರುಗೇಟು ಕೊಟ್ಟಿದ್ದಾರೆ.
ನನಗೇನು ಹೆದರಿಕೆ ಇಲ್ಲ, ನನಗೆ ಬಂಧನವೂ ಹೊಸ್ತಲ್ಲ, ಜೈಲು ಹೊಸ್ತಲ್ಲ, ಹೋರಾಟವೂ ಹೊಸ್ತಲ್ಲ. ಹೋರಾಟದ ಹಿನ್ನೆಲೆಯಿಂದಲೇ ಬಂದವನು ನಾನು. ನನಗೇನು ಹೆದರಿಕೆ ಇಲ್ಲ. ಹಿಂದೂ ಸಮಾಜದ ಸಲುವಾಗಿಯೇ ರಾಜಕಾರಣಕ್ಕೆ ಬಂದಿದ್ದೇನೆ, ರಾಷ್ಟ್ರದ ಸಲುವಾಗಿಯೇ ರಾಜಕಾರಣಕ್ಕೆ ಬಂದಿದ್ದೇನೆ. ನೀವು ನೂರು ಎಫ್ ಐ ಆರ್ ಹಾಕಿರು ಎದುರಿಸ್ತೇವೆ.
ನನಗೆ ಗೊತ್ತಿಲ್ಲ ಅವ್ರದ್ದು, ಅದು ಅದು ಪದ್ಧತಿ, ಅದು ಪದ್ಧತಿ, ಅವ್ರದ್ದು ಸಂಸ್ಕೃತಿ, ಅವ್ರ ಇದೆಲ್ಲ ಗೊತ್ತಿಲ್ಲ ನನಗೆ. ಬಟ್ ಅದೇನು ನಾನು ತಿಳ್ಕೊಳ್ತೀನಿ, ನನಗೆ ಗೊತ್ತಿಲ್ಲ. ಬಟ್ ಅವ್ರ ಮಾತು, ಅವ್ರ ಭಾಷೆ, ಅವರ ನಡತೆ ಎಲ್ಲ ಇದು ಜನಜಾಗೃತಿ ಆಗಿದೆ.
ಇನ್ನು ಸರ್ಕಾರದ ನಡೆಯನ್ನ ಸಿಎಂ ಸಿದ್ದರಾಮಯ್ಯ ಸಮರ್ಥಿಸಿಕೊಂಡಿದ್ದಾರೆ. ಕಾನೂನಿನ ಪ್ರಕಾರ ಪೊಲೀಸರು ಕ್ರಮ ಕೈಗೊಂಡಿರುವುದಾಗಿ ಹೇಳಿದ್ದಾರೆ. ಆದರೆ ವಿಪಕ್ಷ ನಾಯಕ ಆರ್ ಅಶೋಕ್ ನಮ್ಮ ಸರ್ಕಾರ ಬಂದಾಗ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅಂತಿದ್ದಾರೆ.
ನೀವು ಯಾರ್ಯಾರು ಮಾಡಿದ್ದೀರಾ, ಈಗ ನಾಲ್ಕು ಜನದ ಕಮಿಟಿ ಮಾಡಿ ಕೇಸ್ಗಳನ್ನು ಹುಡುಕ್ತಾ ಇದ್ದಾರೆ. ನಿಮ್ಮ ಮೇಲೂ ಇದ್ರಿಗೆ ಇದರ ಅಪ್ಪ ಅನ್ನೋ ಕೇಸ್ಗಳನ್ನು ಹುಡುಕಿ ಹಾಕುವಂಥ ಶಕ್ತಿ ಬಿ ಜೆ ಪಿಗಿದೆ. ಯಾಕಂದ್ರೆ ನೀವು ಇಲ್ಲೊಂದೇ ಕಡೆ ಇರೋದು, ನಾವು ಕೇಂದ್ರದಲ್ಲೂ ಇದ್ದೀರಿ, ಕೇಂದ್ರದಲ್ಲೂ ಇದ್ದೀರಿ ಇರ್ತೀರಿ, ಮುಂದೆ ರಾಜ್ಯದಲ್ಲೂ ಬರ್ತೀರಿ ನಾವು. ಅವಾಗ ನಿಮ್ಮ ಕತೆ ಏನಾಗ್ಬೋದು ಅಂತ ಯೋಚನೆ ಮಾಡಿ.
ಮದ್ದೂರಿನಲ್ಲಿ ಶುರುವಾದ ಕಿಚ್ಚು ನಾನಾ ತಿರುವು ಪಡೆದುಕೊಳ್ತಿದೆ. ಸದ್ಯ ಸಿಟಿ ರವಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ವಿಪಕ್ಷಗಳು ಇದನ್ನ ದ್ವೇಷ ರಾಜಕಾರಣ ಅಂದ್ರೆ ರಾಜ್ಯ ಸರ್ಕಾರ ಪ್ರಚೋದನಾಕಾರಿ ಭಾಷಣಗಳಿಗೆ ಕಡಿವಾಣ ಹಾಕ್ತೀವಿ ಅಂತಿದೆ.
ತೊಡೆನೂ ಮುರಿತೀವಿ, ತಲೆನೂ ತೆಗಿತೇವೆ.
ಮಂಡ್ಯದಿಂದ ದಿಲೀಪ್ ಜೊತೆ ಕಿರಣ್ ಹನಿಯಡ್ಕ, ಟಿವಿ ನೈನ್, ಬೆಂಗಳೂರು.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.